ಹಲೋ ಫ್ರೆಂಡ್ಸ್, 7ನೇ ತಿಂಗಳಲ್ಲಿ ತಾಯಿ ಮಾಡಿದ ಈ ಒಂದು ಸಣ್ಣ ತಪ್ಪು ಮಗು ಉಸಿರಾಟಕ್ಕೂ ಅಪಾಯ ಆಗ್ಬೋದು ಅಂತ ನಿಮಗೆ ಗೊತ್ತಾ? ಡಾಕ್ಟರ್ಸ್ ಹೇಳದೇ ಇರೋ ಈ ಟ್ರೂತ್ ಯೂಟ್ಯೂಬಲ್ಲಿ ಎಲ್ಲೂ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಆಗಿಲ್ಲ. ನೀವು ಈಗ 7ನೇ ತಿಂಗಳಲ್ಲಿ ಇದ್ದೀರಾ ಅಂದರೆ ಈ ವಿಡಿಯೋ ಎಂಡ್ವರೆಗೂ ನೋಡದೆ ಸ್ಕಿಪ್ ಮಾಡಿದರೆ ನಿಮ್ಮ ಮಗುವನ್ನೇ ನೀವು ಅಪಾಯಕ್ಕೆ ತಳ್ಳಿರಬಹುದು ಅಂತ ಅರ್ಥ. ಭಯ ಪಡಬೇಡಿ, ಅರಿವು ಇದ್ದರೆ ರಕ್ಷಣೆ ಖಂಡಿತ. ಈ ವಿಡಿಯೋ ನಿಮ್ಮ ಮಗುವನ್ನು ಸುರಕ್ಷಿತವಾಗಿಡೋ ಮಾರ್ಗದರ್ಶಿ. ತಾಯಿ ಮತ್ತು ಮಗುವಿನ ಸಂಬಂಧ ಯಾವ ಥರ ಇರಬೇಕು? 7ನೇ ತಿಂಗಳು ಅಂದರೆ ಹೊಟ್ಟೆ ದೊಡ್ಡದಾಗೋ ಸಮಯ ಮಾತ್ರ ಅಲ್ಲ, ಇದು ತಾಯಿ ಮತ್ತು ಮಗುವಿನ ಸಂಬಂಧ ಇನ್ನಷ್ಟು ಗಟ್ಟಿಯಾಗೋ ಸಮಯ. ಭಯ ಮತ್ತು ನಿರೀಕ್ಷೆ ಒಂದೇ ಜೊತೆ ಬರುವ ಹಂತ. ಪ್ರತಿದಿನ ನನ್ನ ಮಗು ಸುರಕ್ಷಿತ ಅನ್ನೋ ಪ್ರಶ್ನೆ ಹುಟ್ಟುವ ತಿಂಗಳು. ಈ ಎಲ್ಲ ಅನುಭವಗಳು ಸಾಮಾನ್ಯ. ನೀವು ದುರ್ಬಲರಾಗಿಲ್ಲ, ನೀವು ಜಾಗರೂಕರಾಗಿ, ನೀವು ತಾಯಿ ಆಗ್ತಿದ್ದೀರಾ ಅಷ್ಟೇ. ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋ ವಿಷಯಗಳು ಅಂದರೆ, 7ನೇ ತಿಂಗಳಲ್ಲಿ ಮಗುವಿನ ಬೆಳವಣಿಗೆ ಹೇಗಿರುತ್ತೆ, ಎರಡನೇದಾಗಿ ಮಗುವಿನ ಚಲನೆ ಕಡಿಮೆ ಆದರೆ ಅಪಾಯನ, ಮೂರನೇದಾಗಿ ಹೊಟ್ಟೆ ನೋವು ಸಾಮಾನ್ಯನ, ನಾಲ್ಕನೇದು ನಡೆಯೋದು ಸುರಕ್ಷಿತನ, ಮೀನ್ಸ್ ವಾಕಿಂಗ್ ಮಾಡೋದು ಸೇಫಾ, ರಾಂಗ್ ಪೊಸಿಷನ್ನಲ್ಲಿ ಮಲ್ಕೊಂಡ್ರೆ ಏನಾಗುತ್ತೆ, ಗ್ರೋತ್ ಸ್ಕ್ಯಾನ್ ವರದಿ ಅಂದರೆ ಏನು, ಯಾವ ಲಕ್ಷಣಗಳು ಯಾವತ್ತೂ ನಿರ್ಲಕ್ಷಿಸಬಾರ್ದು. ಕೊನೆಯವರೆಗೂ ಕೇಳಿ, ನಿಮ್ಮ ಭಯ ಹೇಗೆ ಆತ್ಮವಿಶ್ವಾಸವಾಗ್ತದೆ ನೋಡಿ. ಈಗ 7ನೇ ತಿಂಗಳಲ್ಲಿ ಮಗುವಿನ ಬೆಳವಣಿಗೆ ಯಾವ ಥರ ಇರುತ್ತೆ ಅನ್ನೋದನ್ನು ಹೇಳ್ತೀನಿ. 7ನೇ ತಿಂಗಳಲ್ಲಿ ನಿಮ್ಮ ಮಗು ಸುಮಾರು 1 ಕಿಲೋಗ್ರಾಂ ತೂಕ ಹೊಂದಿರಬಹುದು. ಎತ್ತರ ಸುಮಾರು 35ರಿಂದ 38 ಸೆಂಟಿಮೀಟರ್ವರೆಗೂ ಇರ್ಬೋದು. ಈ ಸಮಯದಲ್ಲಿ ಮಗುವಿನ ಮೆದುಳು ಅತ್ಯಂತ ವೇಗವಾಗಿ ಬೆಳೀತಾ ಇರುತ್ತೆ. ಆದರೆ ಶ್ವಾಸಕೋಶ ಸಂಪೂರ್ಣವಾಗಿ ಬೆಳೆದಿರುವುದಿಲ್ಲ. ಅದಕ್ಕಾಗಿಯೇ 7ನೇ ತಿಂಗಳು ತುಂಬ ಸೆನ್ಸಿಟಿವ್ ಹಂತ ಆಗಿರುತ್ತೆ. ನಿಮ್ಮ ಹೃದಯದ ತಾಳ ಮತ್ತು ನಿಮ್ಮ ಮಗುವಿನ ಹೃದಯದ ತಾಳ ಒಂದಕ್ಕೊಂದು ಹೊಂದಿಕೆಯಾಗೋ ಸಮಯ ಇದು. ಈಗ ಮಗುವಿನ ಚಲನೆ ಅಂದರೆ ಕಿಕ್ಸ್ ಯಾವ ಥರ ಇರುತ್ತೆ ಅನ್ನೋದನ್ನು ನೋಡೋಣ. 7ನೇ ತಿಂಗಳಲ್ಲಿ ಮಗುವಿನ ಚಲನೆ ಸ್ಪಷ್ಟವಾಗಿರಬೇಕು. ದಿನಕ್ಕೆ ಕನಿಷ್ಠ ಅಂದರೂ 10 ಬಾರಿ ಚಲನೆ ಅನುಭವ ಆಗಬೇಕು. ಎಚ್ಚರಿಕೆಯ ಮಾತು ಅಂದರೆ, ಚಲನೆ ಏಕಾಏಕಿ ಕಡಿಮೆ ಆದರೆ ನಿರ್ಲಕ್ಷಿಸಬೇಡಿ. ತಪ್ಪು ನಂಬಿಕೆಯನ್ನು ಇಟ್ಕೊಳ್ಬೇಡಿ. ಮಗು ದೊಡ್ಡದಾಗ್ತಿದೆ, ಹಾಗಾಗಿ ಚಲನೆ ಕಡಿಮೆ ಆಗ್ತಿದೆ ಅನ್ನೋದು ತಪ್ಪು. ನಿಜಾಂಶ ಅಂದರೆ ಚಲನೆ ಕಡಿಮೆ ಆದರೆ ಆಕ್ಸಿಜನ್ ಸಮಸ್ಯೆ ಇರಬಹುದು ಅಂತ ಅರ್ಥ. ತಡ ಮಾಡದೆ ವೈದ್ಯರನ್ನು ಸಂಪರ್ಕಿಸಿ. ತಾಯಿ ದೇಹದ ಬದಲಾವಣೆಗಳನ್ನು ಈಗ ನೋಡೋಣ. ಸಾಮಾನ್ಯ ಬದಲಾವಣೆಗಳು ಅಂದರೆ ಬೆನ್ನು ನೋವು, ಹೊಟ್ಟೆ ಚರ್ಮ ಎಳೆಯುವ ಗುರುತು, ಉಸಿರಾಟದ ತೊಂದರೆ, ಕಾಲು ಸೆಳೆತ, ಸಣ್ಣ ಸಣ್ಣ ಕಾರಣಕ್ಕೆ ಅಳೋದು. ಸಾಮಾನ್ಯವಲ್ಲದ ಲಕ್ಷಣಗಳು ಅಂದರೆ ತೀವ್ರ ತಲೆನೋವು, ಕಣ್ಣು ಮಸುಕಾಗಿ ಕಾಣೋದು, ಮುಖ ಮತ್ತು ಕೈಗಳಲ್ಲಿ ಏಕಾಏಕಿ ಊತ ಬರೋದು, ಹೆಚ್ಚು ರಕ್ತಸ್ರಾವ. ಇವೆಲ್ಲ ಎಚ್ಚರಿಕೆಯ ಸೂಚನೆಗಳು. ನಿರ್ಲಕ್ಷಿಸಿದರೆ ನಂತರ ಪಶ್ಚಾತ್ತಾಪ ಬರಬಹುದು. ಹೆಲ್ದಿ ಮೈಂಡ್ಸೆಟ್ ಇಟ್ಕೊಳ್ಳೋದು ಯಾವ ಥರ ಈ 7 ಮಂತ್ ಪ್ರೆಗ್ನೆನ್ಸಿಯಲ್ಲಿ ಅಂತ ಅಂದರೆ, 7ನೇ ತಿಂಗಳಲ್ಲಿ ಕಾರಣವಿಲ್ಲದೆ ಅಳೋದು ಸಾಮಾನ್ಯ. ಭಯಾನಕ ಕನಸುಗಳು ಕೂಡ ಸಾಮಾನ್ಯವಾಗಿರುತ್ತೆ. ದಿನರಾತ್ರಿ ಮಗುವಿನ ಬಗ್ಗೆ ಯೋಚನೆ ಮಾಡೋದು ಕೂಡ ಸಾಮಾನ್ಯ.
ಆದರೆ ದಿನವೂ ನಿಯಂತ್ರಣವಿಲ್ಲದೆ ಆತಂಕ, ಮನಸ್ಸು ತುಂಬ ಕುಗ್ಗಿರುವ ಸ್ಥಿತಿ ಸಾಮಾನ್ಯವಲ್ಲ. ಯಾರ ಜೊತೆನಾದರೂ ಮಾತಾಡಿ, ವಿಷಯನ ಹಂಚಿಕೊಳ್ಳಿ. ಮೌನವಾಗಿ ಇರೋದು ಕೂಡ ನಿಮಗೆ ಹಾನಿ ತರಬಹುದು. 7 ಮಂತ್ ಪ್ರೆಗ್ನೆನ್ಸಿಯಲ್ಲಿ ನಿಮ್ಮ ಆಹಾರ ಮತ್ತು ಪೋಷಣೆ ಯಾವ ಥರ ಇರಬೇಕು? ತಿನ್ನಲೇಬೇಕಾಗಿರುವಂಥ ಆಹಾರಗಳು ಅಂದರೆ ಪ್ರೋಟೀನ್ ಇರುವ ಆಹಾರಗಳು, ಹಾಲು ಮತ್ತು ಹಾಲಿನ ಪದಾರ್ಥಗಳು, ಕಬ್ಬಿನಾಂಶ ಇರುವ ಆಹಾರ, ಹಣ್ಣುಗಳು, ನೆನೆಸಿದ ಕಾಳುಗಳು, ಇವನ್ನೆಲ್ಲ ನೀವು ದಿನನಿತ್ಯ ಸೇವಿಸೋದ್ರಿಂದ ನಿಮಗೆ ಔಷಧಿಗಳ ಅಗತ್ಯನೇ ಬೀಳೋದಿಲ್ಲ. ತಪ್ಪಿಸಬೇಕಾಗಿರುವಂಥ ಆಹಾರಗಳು ಜಂಕ್ ಫುಡ್, ಹೊರಗಿನ ಆಹಾರ ಪ್ರತಿದಿನ ಸೇವಿಸುವುದು ಒಳ್ಳೆಯದಲ್ಲ. ಹೆಚ್ಚು ಸಕ್ಕರೆ, ಚಹಾ, ಕಾಫಿ ಇವೆಲ್ಲ ಹೆಚ್ಚು ಮಾಡೋದ್ರಿಂದ ನಿಮ್ಮ ಬೇಬಿಗೆ ಪ್ರಾಬ್ಲಮ್ ಆಗುತ್ತೆ. ನೀವು ತಿನ್ನೋ ಪ್ರತಿಯೊಂದು ಆಹಾರ ನಿಮ್ಮ ಮಗುವಿನ ಎಲುಬು ಮತ್ತು ಮೆದುಳನ್ನು ನಿರ್ಮಾಣ ಮಾಡ್ತಿರುತ್ತೆ. ನಿದ್ರೆ ಸ್ಥಿತಿ ಯಾವ ಥರ ಇರಬೇಕು ಈ ತಿಂಗಳಲ್ಲಿ ಅಂದರೆ, ಸದಾ ಬೆನ್ನ ಮೇಲೆ ಮಲಗೋದು, ಸದಾ ಬಲಭಾಗ ಮಲಗೋದು ತಪ್ಪು. ಎಡಭಾಗ ಮಲಗುವುದು ಉತ್ತಮ. ಇದರಿಂದ ರಕ್ತ ಸಂಚಾರ ಸುಧಾರಣೆ ಆಗುತ್ತೆ, ಮಗು ಹೆಚ್ಚು ಸುರಕ್ಷಿತವಾಗಿರುತ್ತೆ. ಈ ತಿಂಗಳಲ್ಲಿ ನಿಮಗೆ ಗ್ರೋತ್ ಸ್ಕ್ಯಾನ್ ಅನ್ನೋದನ್ನು ಮಾಡ್ತಾರೆ. ಆ ಪರೀಕ್ಷೆಗಳಲ್ಲಿ ಮಗುವಿನ ಬಗ್ಗೆ ಯಾವ ಥರ ನಿಮಗೆ ಡೀಟೇಲ್ಸ್ ಕೊಡ್ತಾರೆ ಅಂದರೆ, ಮಗುವಿನ ತೂಕ ಆಗಿರ್ಬೋದು, ಹೃದಯದ ಬಡಿತ, ನೀರಿನ ಪ್ರಮಾಣ, ಗರ್ಭಕೋಶದ ಸ್ಥಿತಿ. ವರದಿಯಲ್ಲಿರುವ ಪದಗಳು ಕೆಲವೊಮ್ಮೆ ನಿಮಗೆ ಭಯ ಹುಟ್ಟಿಸಬಹುದು. ಆದರೆ ವೈದ್ಯರ ವಿವರ ಕೇಳುವುದು ಬಹಳ ಮುಖ್ಯವಾಗಿರುತ್ತೆ. ಪರಿಪೂರ್ಣ ತಾಯಿಯಾಗಿರಲೇಬೇಕು ಅನ್ನೋ ನಿಯಮ ಇಲ್ಲ. ಆದರೆ ಕಾಳಜಿ ಇರುವ ತಾಯಿಯಾದರೆ ನೀವು ಈಗಾಗಲೇ ಶ್ರೇಷ್ಠ. ನಿಮ್ಮ ಮಗು ಸುರಕ್ಷಿತವಾಗಿದೆ, ನಿಮ್ಮ ದೇಹ ಬಲವಾಗಿದೆ, ನೀವು ಶಾಂತವಾಗಿದ್ದರೆ ಮಾತ್ರ. ಭಯವನ್ನು ನಿಯಂತ್ರಿಸಿದರೆ ಪ್ರಕೃತಿ ನಿಮ್ಮ ಪರ ಕೆಲಸ ಮಾಡುತ್ತೆ. ಈ ಮಾತುಗಳು ನಿಮ್ಮ ಮನಸ್ಸಿಗೆ ನೆಮ್ಮದಿ ಕೊಟ್ಟಿದ್ದರೆ ಈ ಜ್ಞಾನವನ್ನು ಮತ್ತೊಬ್ಬ ತಾಯಿಗೆ ಹಂಚಿಕೊಳ್ಳಿ. ಏಕೆಂದರೆ ಒಂದು ಮಾಹಿತಿ ಒಂದು ಜೀವವನ್ನು ಉಳಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೊಬ್ಬ ತಾಯಿಗೆ ಹೆಲ್ಪ್ ಆಗಲಿ. Thank you.